ಗಂಗಾ ಏನ್ ಮಾಡ್ತಿ ಮನೆಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ಬಾಗಿಲ ಬಿಟ್ಟ ಬಾರವ್ವ ನೀ ಹೊರಗ. ಆ ಇಂಥ ದೊಡ್ಡ ಮನೆಯಾಗಿರುವುದು ಹ್ಯಾಂಗ, ಇಂಥ ದೊಡ್ಡ ಮನೆಯಾಗಿರುವುದು ಹ್ಯಾಂಗ, ಅಂಜಕ್ಕೆ ಬರುದಿಲ್ಲೇನವ್ವ ನಿನಗ. ಯಾರ್ಯಾರೋ ಕಾಣೋದಿಲ್ಲ ಮನೆಯಾಗ, ಯಾರ್ಯಾರೋ ಕಾಣೋದಿಲ್ಲ ಮನೆಯಾಗ, ಎಲ್ಲಾರು ಹೋಗ್ಯಾರೆ ನವ್ವ ಹೊರಗ.
ಹೊರಗ.
ಆ ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ಬಾಗಿಲ ಬಿಟ್ಟ ಬಾರವ್ವ ನೀ ಹೊರಗ.
ಆ ತಂಗಿ ಗಂಗಾ ಏನ್ ಮಾಡ್ತಿ ಮನಿಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನಿಯಾಗ, ಬಾಗಿಲು ಬಿಟ್ಟ ಬಾರವ್ವ ನೀ ಹೊರಗ. ಆ
ತಂಗಿ ಗಂಗಾ, ಏ ತಂಗಿ ಗಂಗಾ, ಏನ್ ಮಾಡತ್ತೀವ ತಂಗಿ ಮನಿಯೊಳಗ?
ಏನು ಅಣ್ಣ? ಅಣ್ಣ ಅರ್ಬಿ ತಂದ್ರ ಇಟ್ಟು ಹೋಗ್ರಿ.
ಏನು ಆ ತಂಗಿ ಅರ್ಬಿ ತೊಗೊಂಬರಕ ನಾ ನಗಸ್ರವಲ್ಲ, ಒಂದ್ ಸ್ವಲ್ಪ ಹೊರಗರ ಬಂದ್ ನೋಡುವ ತಂಗಿ.
ಏನು ಅಣ್ಣ, ಕಟ್ಗೆ ತಂದ್ರ ಕಟ್ಟಿ ಮೇಲೆ ಇಡ್ರಿ, ನಾಳೆಗೆ ಬಂದ್ ರೊಕ್ಕ ಒಯ್ರಿ.
ಕಟಿ ತರಾಕನು ನಾ ಲಮಣ್ಯರವಲ್ವ ತಂಗಿ, ಒಂದ್ ಸ್ವಲ್ಪ ಹೊರಗಾರ ಬಂದ್ ನೋಡಲ್ಲ ತಂಗಿ.
ಅಣ್ಣ ಹೇಳ್ತೇನೆ ಕೇಳ್ರಿ.
ಏನು ಬೇಗ ಹೇಳುವಂತಲ್ಲ ಆಗುವ
ಯಾರಪ್ಪ ಅಣ್ಣ ನೀನಾ, ಇಲ್ಲಿ ತನ ಬಂದ ಕರುಣವೇನ, ಇಲ್ಲಿ ತನ ಬಂದ ಕರುಣವೇನ, ಗುರತ ನಮಗೇನಾ. ಅಣ್ಣ ಹೇಳ್ತಾನೆ ಕೇಳಿ. ಗುರತ ನಮಗೇನಾ, ಗುರತ ನಮಗೇನಾ. ಅಣ್ಣ ಹೇಳ್ತಾನೆ ಕೇಳು. ಆ ಮನ್ನಿ ಸೋಮವಾರ ದಿನ ಜಾತ್ರೆ ಒಳಗೆ ಭೇಟಿಯಾಗಿದ್ದು ನೀನ, ಜಾತ್ರೆ ಒಳಗೆ ಭೇಟಿಯಾಗಿದ್ದು ನೀನ, ಬಳನ ಹವದೇನಾ. ಅಣ್ಣ ಹೇಳ್ತಾನೆ ಕೇಳು.
ಹೇಳುವಂತಲ್ಲ ಆಗುವ.
ಬಳನ್ನ ಹವದೇನಾ, ಬಳನ್ನ ಹವದೇನಾ. ಅಣ್ಣ ಕೇಳು,
ತಂಗಿ ಹೇಳುವಂತಳ.
ಏ ಬಾಯನ್ನ ಒಳಿಯ ಕಾಯ್, ಏ ನನ್ನ ಗಂಡ ಹೋಗ್ಯನ್ನಯ ಬರಕ, ನನ್ನ ಗಂಡ ಹೋಗ್ಯನ್ನಯ ಬರಕ, ಅಂಜಿಕೆ ನಮಗೇನಾ. ಕೇಳ್ರಿ, ಅಂಜಿಕೆ ನಮಗೇನಾ, ಭಯವು ನಮಗೇನಾ. ಓಹೋ ಓಹೋ, ಯಾರು ಬಾಳಪ್ಪನ ಏನ್ರಿ?
ಹೌದ್ ನೋಡುವಾ ತಂಗಿ.
ಏನು ಅಣ್ಣ, ನಾನು ಒಳಗೆ ಕೂತುಕೊಂಡೆ ಅಣ್ಣ, ನನ್ನ ಬಾಯಿಗೆ ಬಂದದ ಏನಕ್ಕೆಂದ್ರ ಮಾತಾಡಿನಿ ಅಣ್ಣ, ನಾನಂದ ಮಾತಿಗೆ ನೀನೇನ್ರ ಸಿಟ್ಟು ತಿಳ್ಕೊಂಡೇನಪ್ಪ?
ಹಲೋ.
ಏನಿಲ್ವಾ ತಂಗಿ, ನಾ ಏನ್ ಸಿಟ್ಟು ತಿಳ್ಕೊಂಡಿಲ್ಲ.
ಓಹೋ, ಅಂದ್ರೆ
ಯಾಕಂದ್ರೆ ಈಗ ನೀನು ಎಷ್ಟೋ ಮಾಡ್ರು ಸಾವ್ಕಾರನ ಹಿಂದ್ನಿ, ಹಾ ಹಿಂದಿಂದೆಲ್ಲ ಮರ್ತೀನಿ ಈಗ.
ಹೌದಲ್ಲ? ಆಹಾ,
ಅದಕ್ಕಾಗಿ ಈಗ ಹೊರಗೆ ನಮ್ಮ ಅಣ್ಣ ಬಂದಾನಂದ್ರು ಗೊತ್ತಿಲ್ಲ ನಿನಗ, ಯಾರು ಬಂದಾರಂದ್ರು ಗೊತ್ತಿಲ್ಲ.
ಹೌದು. ಆಹಾ,
ಇಲ್ ತಂಗಿ, ನಾ ಏನ್ ಸಿಟ್ಟು ಮಾಡಿಲ್ ತೋ.
ಏನು ಅಣ್ಣ ನೋಡಪ್ಪ, ಹಿಂದಿನ ಮರ್ತಿಲ್ಲ, ಮುಂದಿಂದೇನು ಚಾಲೂ ಮಾಡಿಲ್ಲ ಅಣ್ಣ.
ಹಾ
ಹೆಂಗದೀವಿ ಹಂಗ ಅದೀವಿ.
ಹಂಗದೇ ರೀ.
ಹಾ, ನೀವು ಎಲ್ಲಿ ಬದಲಾಗಿರಿ ಅಂಬಲ್ಲ ಅನ್ಯ.
ಏನಿಲ್ವಾ, ನಾನು ಬದಲಾಗಿರ ಮತ್ತೆ ವರ್ಷ ನಾಲ್ಕು ಸಲ ನಿನ್ನೆ ಕರ್ಸ್ತಿದ್ದೆವು.
ಹ್ಞೂ ಯಾಂಬಲ್ಲ, ಅದಕ್ಕೆ ನೀವು ಹಿಂದಿನ ಕ ಬಿಟ್ಟಿಲ್ಲ ಅಂದಿಲ್ಲ, ಹಿಂದಿನ ಮರ್ತಿಲ್ಲ, ಮುಂದಿನ ಚಾಲೂನ ಮಾಡಿಲ್ಲ ಅಣ್ಣ. ಇರ್ಲಿ ನೋಡಪ್ಪ, ಈ ಸದ್ಯ ನಮ್ಮ ಮನೆಗೆ ನೀವು ಬಂದ ಮೇಲೆ ಅಣ್ಣ, ಬಡವರ ಮನೆಗೆ ಒಂದು ಶ್ರೀಮಂತ ಬಂದರೆ ಮನುಷ್ಯನಿಗೆ ಎಷ್ಟು ಆನಂದ ಆಗ್ತದೆ ಅಣ್ಣ.
ಹ್ಮ್
ನೀವೇನು ನಮ್ಮ ಮನೆಗೆ ಬಂದ್ರಲ್ಲ, ನನ್ನ ಮನಸ್ಸಿಗೆ ಅತಿ ಆನಂದವಾಯಿತು ಅಣ್ಣ.
ಹೌದ್ ತಂಗಿ.
ಒಂದ ಚರಿಗೆ ನೀರು ತಗೊಂಡೆ ನಿಮ್ಮ ಕೈ ಕಾಲ ತಕೊಂಡು ನಾ ಒಳಗೆ ಬರುವಂತರಾಗಿರಿ
ಆಗ್ಲಿ ತಂಗಿ, ಕೊಡುವಂತಳ ತಂಗಿ. ಕೈಕಾಲು ತಕೊಂಡ್ ನೋಡುವ.
ಅಣ್ಣ. ಇದೇ ನಡುಮನಲ್ಲಿ ನಾನು ಬಣ್ಣದ ಮನೆಗೆ ಹಾಕಿದ್ದೇನೆ ಅಣ್ಣ, ಬಣ್ಣದ ಮನೆ ಮೇಲೆ ಕೊಡುವಂತರಾಗಿರಿ
ಆಗ್ಲಿ ತಂಗಿ, ಕುಂದರ್ತ ನೋಡುವ.
ಅಣ್ಣ. ಬೆಳ್ಳಿ ಅಡ್ಡನಿಗೆ ಹಾಕಿದ್ದೇನ್ರಿ, ಬಂಗಾರ ತಾಟು ಕೊಟ್ಟಿದ್ದೇನೆ. ಬಂಗಾರ ತಾಟಿನಲ್ಲಿ ಸುರುಳಿ ಹೋಳಿಗೆ, ಎಳ್ಳಗರ್ಚಿಕಾಯಿ, ಹಪ್ಪಳ, ಸ್ಯಾಂಡಿಗೆ ಉಪ್ಪಿನಕಾಯಿ, ಪಂಚಾಮೃತ ಅನ್ನ ಊಟಕ್ಕೆ ನೀಡ್ತೇನೆ, ಊಟ ಮಾಡುವಂತರಾಗಿ.
ಆಗ್ಲಿ ತಂಗಿ, ಕೊಡುವಂತಳ ಅವ. ಆಯ್ತು ತಂಗಿ.
ಅಣ್ಣ ಊಟ ಐತ್ರಿ?
ಹಾ ತಂಗಿ, ಊಟ ಆತ್ ನೋಡುವ.
ಅಣ್ಣ ಊಟ ಆದ ಮೇಲೆ ಇನ್ನ ಪಾನಪಟ್ಟಿ ಮತ್ತು ಬೃಷ್ಟಾಲ ಅಣ್ಣ ಸಿಗರೇಟ್ ತಗೊಳ್ರಿ.
ಆಲ್ ತಂಗಿ ಕೊಡುವಂತಾಳ ಅವ.
ಅಣ್ಣ ಊಟ ಅಂತೂ ಭರ್ಜರಿ ಆಯ್ತು.
ಆಯ್ತು ತಂಗಿ.
ತಲಬಂತಿ ಅಗದಿ ಜೋರ್ದಾರ ಆಯ್ತು.
ಆಯ್ತು ಆಯ್ತು ತಂಗಿ.
ಅಣ್ಣ ನಿಮ್ಮ ನಮ್ಮ ಮನೆ ನಮ್ಮ ಮನೆಗೆ ಅಣ್ಣ ನೀವು ಬಂದ ಕೆಲಸವೇನು?
ಏನು ಆ ತಂಗಿ, ನಿನ್ನ ಮನೆಗೆ ಬಂದು ಕೆಲಸ ಹೇಳ್ಬೇಕಲ್ಲ?
ಹೌದು ಅಣ್ಣ.
ಅಲ್ವಾ ತಂಗಿ, ನೀವು ಮೊನ್ನೆ ಮರಡಿ ಬಸವೇಶ್ವರ ಜಾತ್ರೆಗೆ ಬಂದಿದ್ರಲ್ಲ?
ಹೌದು ಅಣ್ಣ. ಅಣ್ಣ ಮರಡಿ ಬಸವನ ಜಾತ್ರೆಗೆ?
ಹಾ ತಂಗಿ.
ಅಣ್ಣ ನಾವೆಲ್ಲ ಹೋಗಿದ್ದೀವಿ, ಆದ್ರ ಜಾತ್ರೆ ಬಂದು ಚಲೋ ಆಗ್ಲಿಲ್ಲ ನೋಡಣ್ಣ.
ಅಲ್ವಾ ತಂಗಿ, ಅದಕ್ಕ ನಾನು ಅವತ್ತು ಜಾತ್ರೆ ನೋಡ್ರ ನಿನ್ನ ಮಾರಿ ಭಾಳ ಕಳ ಕಳ ಅಂತಿತ್ತ.
ಹೌದು.
ಆದ್ರ ಇವತ್ತು ಯಾಕೋ ಮಾರಿ ಸಾಪಾಗೈತಲ್ಲ, ಅದಕ್ಕೆ ಹಂಗಾರ ಯಾಕೆ ಜಾತ್ರೆ ಚಲೋ ಆಗಿಲ್ಲ ಅಂದಲ್ಲ, ಏನು ಕಾರಣ ಬೇಕಲ್ಲ?
ಏನು ಕಾರಣ ಅಣ್ಣ?
ಹ್ಮ್
ಅದೇ ಜಾತ್ರೆ ಒಳಗೆ ನನ್ನ ಕೊಳ್ಳಗಿನ ಸೇರ ಬಂಗಾರ ಸರಿಗೆ ಆದ್ರೂ ಕಳೆದು ಹೋಯ್ತಣ್ಣ, ಸರಿಗೆ ಆದ್ರೂ ಕಳೆದು ಹೋಯ್ತು. ಆ ಜಾತ್ರೆ ಸುದ್ದಿ ಬಂದು ಎನ್ನ ಮುಂದೆ ತೆಗಿಲಿಕ್ಕೆ ಹೋಗಬೇಡಣ್ಣ, ತೆಗಿಲಿಕ್ಕೆ ಹೋಗಬೇಡ.
ನೋಡ್ ತಂಗಿ, ನೀನ ಹಳಾಳಿ ಮಾಡ್ಕೊಳಕ್ ಹೋಗ್ಬೇಡ.
ಹೌದು.
ಆ ಸರಿಗೆ ನಮ್ಮ ಕೈಯಾಗ ಸಿಕ್ಕತ್ಯ.
ನಿಮಗ್ ಸಿಕ್ಕೈತಿ?
ಸಿಕ್ಕತ್ ನಮಗ.
ಅಣ್ಣ ಬಾಳ ಸಂತೋಷವಾಯ್ತು.
ಹಾ ತಂಗಿ.
ಅಣ್ಣ ಸರಿಗೆ ನಿಮಗ ಸಿಕ್ಕರೆ ಅಣ್ಣ ಸರಿಗೆ ನನ್ನ ಕೈಯಲ್ಲಿ ಕೊಡ್ರಿ, ತಿರುಗಿ ನಿಮ್ಮ ಮನೆಗೆ ಹೋಗ್ರಿ.
ನೋಡ್ ತಂಗಿ, ಅದನ್ನ ಸರಿಗೆ ಕೊಡಾಕ ಹಂಗ ಬರಲ್ವಾ ಅದನ್ನ?
ಆಹಾ, ಸರಿಗೆ ಕೊಡ್ಬೇಕಾದ್ರ ಹಂಗ ಕೊಡಾಕ ಬರುದಿಲ್ಲ ಅಣ್ಣ.
ಒಂದು ಮಾತ್ ಹಂಗ ಬರಲ್ಲ
ಮತ್ತೆ ಹೆಂಗ್ ಕೊಡೋರು?
ನಂದೊಂದು ಮಾತೈತಿ, ಆ ಮಾತು ನೀ ನಡೆಸ್ಕೊಡ್ತಾನ ಅಂದ್ರ ಆ ಸರಿಗೆ ಹಂಗ ಕೊಡಿಸ್ತಾನ ನೋಡಿ ನಿನಗೆ.
ಆಹಾ, ಒಂದೇ ಒಂದು ಮಾತೈತಿ.
ಒಂದೇ ಒಂದು ಮಾತು.
ಒಂದು ಮಾತ ನಾನು ನಡೆಸಿಕೊಟ್ಟಂಗಾದ್ರೆ ಅಣ್ಣ ಅದೇ ಮಾತಪ್ಪ.
ಸರಿಗೆ ಹಂಗ ಕೊಡಿಸ್ತಾನ. ಏನುವಾ ಹೇಳ್ಬೇಕಂತನೂ ಏನು ದೈವ ಹೇಳಕ್ ನಾಚಿಕ್ ಬರೋದು.
ಅಂದ್ರ ಹೇಳ್ಬೇಕಂದ್ರೆ ಉಂಡು ಉಪಕಾರ ಒಂದು ಭಾಳ ಆತು.
ಹಾ, ಮತ್ತೆ ಎಲ್ಲ ಪಂಚಾಮೃತ ಊಟ ನೀಡಿದಿ.
ಹಾ ಹಾ ಇರ್ಲಪ್ಪ ಅಣ್ಣ, ನೀವೇನು ಅದನ್ನ ತಿಳ್ಕೊಬೇಡಪ್ಪ.
ಹಾ
ನಮ್ಮ ಮನೆಗೆ ನೀವು ಬಂದ ಮೇಲೆ ಅಣ್ಣ ಬಂದ ಕೆಲಸ ಹೇಳುವಂತರಾಗಿರಿ.
ಏನು ವಾ ತಂಗಿ ಹೇಳ್ಬೇಕಂತೇನು ಖರೆ, ಯಾಕೋ ನೀನ್ ನೋಡಾದ್ಲೆ ಅಂಜಿಕ್ ಬರಾ ತಂಗಿ, ಹೇಳ್ತಾನೆ ಕೇಳ.
ಹಾ ಹಾ ಅಣ್ಣ ಚಂದವಾಗಿ ಹೇಳು.
ಗಂಗಮ್ಮ ನನ್ನ ಎದೆಯಲ್ಲಿ ಡವ ಡವ ಕೇಳಮ್ಮ, ಕಣ್ಣೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ಗಡಗಡ ನಡುಗಿದೆ ಗಂಗಮ್ಮ, ನನ್ನ ಎದೆಯಲ್ಲಿ ಡವ ಡವ ಕೇಳಮ್ಮ, ನನ್ನ ಎದೆಯಲ್ಲಿ ಡವ ಡವ ಕೇಳಮ್ಮ, ಕಣ್ಣೇ ಕಣ್ಣೇಟು ಜೋರಾಗಿ ಕನತನ ನಡೆದ ಗಂಗಮ್ಮ,
ನೇಕಿಗಿಂತ ನಿನ್ ನೇಕಿಗಿಂತ ನಿನ್ನ ಜೋರಾಗಿ ನನಗಿದಿ ಗಡ ಗಡ ಗಂಗಮ್ಮ,
ಎದೆಯಲ್ಲಿ ಡವ ಡವ ಗಂಗಮ್ಮ, ನನ್ನ ಎದೆಯಲ್ಲಿ ಡವ ಡವ ಗಂಗಮ್ಮ.
ಡವ ಡವ ಕೇಳಮ್ಮ ನನ್ನ
ಸಂಗನ ಮನಸ್ಸು ನಿನ್ನ ಮ್ಯಾಲಾಗಿದೆ, ಸಂಗನ ಮನಸ್ಸು ನಿನ್ನ ಮ್ಯಾಲಾಗಿದೆ, ಅದಕ್ಕಾಗಿ ನಾ ಬಂದೆ ಗಂಗಮ್ಮ, ನನ್ನ ಎದೆಯಲ್ಲಿ ಡವ ಡವ ಕೇಳಮ್ಮ.
ನಿನ್ನ ಮನಸ್ಸಾಗಿ
ಸಂಜಾನ ಅಲ್ಲೇಟ ಜೋರಾಗಿ ಸಂಗಲ ನಡೆಯದು ತಂಗಮ್ಮ, ನಿನ್ನ ಎದೆಯಲ್ಲಿ ಡವ ಡವ ತಂಗಮ್ಮ, ನನ್ನ ಎದೆಯಲ್ಲಿ ಡವ ಡವ ಕೇಳಮ್ಮ.
ಕೇಳಮ್ಮ ಎದೆಯ
ತುಂಬಿದ ಯೌವನ ತುಳಕಾಡುತ್ತಿದೆ, ತುಂಬಿದ ಯೌವನ ತುಳಕಾಡುತ್ತಿದೆ, ಸಂಗನ ಮನಸ್ಸು ನಿನ್ನ ಮ್ಯಾಲಾಗಿದೆ, ತಂಗಿ ಅದಕ್ಕಾಗಿ ನಾ ಬಂದೆ ಗಂಗಮ್ಮ. ಲೇಟು ಗೆಂತ ನಿನ್ನ ಕಣ್ಣೇಟು ಜೋರಾಗಿ ಗಡಗಡ ನಡಗಿದೆ ಗಂಗವ್ವ,
ಕಣ್ಣೇಕಿಗಿಂತ ನಿನ್ನ ಕಣ್ಣೇಕ ಜೋರಾಗಿ ನನ್ನ ಗಂಗಮ್ಮ
ನನ್ನ ಎದೆಯಲ್ಲಿ ಡವ ಡವ ಗಂಗವ್ವ, ನನ್ನ ಎದೆಯಲ್ಲಿ ಡವ ಡವ ಗಂಗವ್ವ.
ಕೇಳಮ್ಮ ನನ್ನ ಎದೆಯಲ್ಲಿ ಕೇಳಮ್ಮ.
ನೋಡುವ ತಂಗಿ, ಆ ನಮ್ಮ ಸಂಖ್ಯೆ ಅದನಲ್ಲ,
ಆಹಾ. ಆಹಾ, ಏನಾತ್ರ ಅವ್ರಿಗೆ ಮೊನ್ನೆ ಚಲೋವಿದ್ರು.
ಏನಿಲ್ಲ ಚಲೋ ಅದಾನು.
ಆಹಾ.
ನಿನ್ನ ನೋಡಿದಾಗಿಂದ ಅವ ಮನೆಗೆ ಹೋಗಲ್ಲ, ಮನೆಗೆ ಹೋಗಲ್ಲ.
ಮನೆಗೆ ಹೋಗ್ಲಿಲ್ಲ,
ಎಲ್ಲಿ ಬಸ್ ಸ್ಟ್ಯಾಂಡ್ ನೋಡ್ತಿ ಅಲ್ಲೇ ಕುಂದಿರ್ತಾನ, ಹೊಲದ ಕಡೆ ಹೊರ ಅಲ್ಲೇ ಮಕ್ಕೋತಾನ.
ಆಹಾ. ಅಯ್ಯಯ್ಯ.
ಏನ ಮನೆ ಕಡೆ ಯಾಕೆ ಹೋಗಲ್ಲ ಅಂತ ಕೇಳ್ತಾನ.
ಹಾ ಹಾ.
ಏ ನನಗೆ ಒಟ್ಟ ಸೊಗಸ ಇಲ್ಲ ತಮ್ಮ ಅಂತಾನ. ಯಾಕೆ ಏನಾಗೈತಪ್ಪ ಅಂತ ಕೇಳಿನ್ಯ.
ಕೇಳಿದಿ?
ಹಾ, ಮೊನ್ನೆ ಜಾತ್ರೆಯಾಗ ಅಗದಿ ಸುಂದರವಾದ ಒಂದು ಹೆಣ್ಣು ಕಂಡಪ್ಪ, ಹಿಂಗಾಗಿ ನನಗೆ ಹೊಟ್ಟೆ ಕೂಳು ಹತ್ತುವತ್ತು, ಬೆಳತನಕ ನಿದ್ದು ಇಲ್ಲ, ಹಿಂಗಾಗಿ ಮಿತ್ರ ಹೆಂಗಾರ ಮಾಡಿ ನೀ ಹೋಗಿ ಬಾ ಅಂತ ನಾನು ಕಳಿಸ್ಕೊಟ್ಟವ.
ಆಹಾ. ಹೌದು. ಇಲ್ಲ ಇಲ್ಲ. ಆಹಾ.
ಅದಕ್ಕೆ ಬಂದನು ನೀನು ಆ ನಿನ್ನ ಸರಿಗೆ ಬೇಕಂದ್ರ ನೀ ಅವನ ಮಂಚದ ಮೇಲೆ ಕುಂತ ಒಂದು ಸ್ವಲ್ಪ ಎಲೆ ಅಡಿಕೆ ತಿಂದಂಗ ಆದ್ರ ತಂಗಿ ಆ ಸರಿ ಒಂದ ಯಾಕ ಅಂತ ಇನ್ನೂ ಎರಡು ಮಾಡಿಸ್ಕೊಡ್ತಾನ, ದೊಡ್ಡ ಸಾವ್ಕಾರ ನಾವು.
ಆಹಾ. ಆಹಾ. ಓಹೋ, ಅಂದ್ರ ಆ ಸರಿಗೆ ತಗೊಂಡೆ ಅಂದ್ರ ಒಂದೇ ಒಂದು ಸಲ ಸಂಜ್ಞಾನ ರಂಗ ಮಚ್ಚಕ ಬಂದು ಹೋಗಂತ ಹೇಳ್ತೀರಿ.
ಹಾ ಏನ್ ಹಾ ತಂಗಿ,
ಇಷ್ಟು ಹೇಳಾಕ ಎದಿ ಡವ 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 ಅನ್ನಕತ್ತಿತ್ತು.
ಡವ ಡವ. ಹಾ.
ಏನು ನಾ ನಮ್ಮ ಬಾಳಣ್ಣ ಬಹಳ ಬುದ್ಧಿವಂತ ಮನುಷ್ಯ, ಯಾರ ಮನೆಗೆ ಹೋಗಮಲ್ಲ, ಯಾರ ಮಾತು ಕೇಳಮಲ್ಲ, ತನ್ನ ಮನಸ್ಸಿನಟ ಬಿಡಮಲ್ಲ ಅಂತ ಹೇಳಿ ನಮ್ಮನೆಗೆ ನಿಮ್ಮನ್ನ ಕರ್ಕೊಂಡು ಬಂದು ಮಾನ ಮಾನಸನ ಮಾಡೀನಿ, ಬೇಕು ಬೇಕಂತ ಊಟಕ್ಕೆ ಕೊಟ್ನಿ. ಇದು ಅಲ್ಲದೆ ತಿನ್ನಾಕ ಪಾನಪಟ್ಟಿ ಕೊಟ್ನಿ, ಸೇದಲಿಕ್ಕೆ ಬ್ರಿಸ್ಟಾಲ್ ಸಿಗರೇಟ್.
ಕೊಟ್ನಿ. ಅಣ್ಣ ಬಾಳನ್ನ ಯಾಕ ಬಂದೀರಂತ ರಂಬಸಿ ಕೇಳಿದರೆ ಉಂಡಮನಿ ಜಂತಿ ಎನ್ನಸಿದಂಗ ಮಾಡಿದು ಅಣ್ಣ ಬಾಳನ ಏ ಬಾಳನ ಕಲತು ಕುಂಠಲೆ ತಾನೇ ಏ ಬಾಳನ್ನ ಕಲತು ಕುಂಠಲೆ ತಾನವ. ಹೇಳ್ತಾನೆ ಕೇಳಿ.
ಕಲತು ಕುಂಟಲ ತನವ ಏ ಬಾಳಣ್ಣ ಕಲತ ಕುಂಟಲ ತನವ.
ಏ ಬಾಳನ್ನ ಕಲತು ಕುಂಠಲೆ ತಾನ ಏ ಬಾಳನ್ನ ಕಲತು ಕುಂಠಲೆ ತಾನವಾ.
ಏ ಬಾಳಣ್ಣ ಕಲತೆ ಕುಂಟಲ ತನವ.
ಹೇಳ್ತಾರೆ ಕೇಳು.
ಏ ಬಾಳಣ್ಣ ಕಲತೆ ಕುಂಟಲ ತನವ.
ಆಹಾ, ಮಿಸಿವತ ಗಂಡಸನಾಗಿ ಮಾಡಬಾರ್ದು ಕುಂಟಲೆ ತಾನೇ.
ಮೀಸಿ ಹೊತ್ತ ಗಂಡಸನಾಗಿ ಮಾಡಬಾರ್ದ ಕುಂಟಲ ತನ.
ತಾನ
ಮಿಸಿವತ ಗಂಡಸನಾಗೆ ಮಾಡಬಾರ್ದು ಕುಂಟಲೆ ತಾನೇ.
ಜೀವಟ್ಟ ಗುಂಡಸ ನೀನ ಮಾಡಬೇಡ ಕುಂಟಲ ತಾನ.
ಅನ್ನ ಕೇಳು. ಕಲತ ಕುಂಟಲೆ ತಾನ ಏ ಬಾಳನ್ನ ಕಲತು ಕುಂಟಲೆ ತಾನವಾ. ಅನ್ನ ಕೇಳು.
ಬಾಳಣ್ಣ ಕಲತೆ ಕುಂಟಲ ತನವ. ಏ ಬಾಳಣ್ಣ ಕಲತೆ ಕುಂಟಲ ತನವ.
ಆಯ್ ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದೇ ಲೇಸ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಾಲೇಸ.
ಅಣ್ಣ ಹೇಳ್ತಾರೆ ಕೇಳು. ಅಜ್ಜ ಮುತ್ಯಾರ ನಿನಗ ಕಲಸಾರೋ ಇಂತ ಬೇತಾಯ್.
ಅಜ್ಜ ಮುತ್ಯಾರ ನಿನಗ ಕಲಿಚಾರ ಎಂತ ಬೇತ.
ಕಲತೋ ಕುಂಠಲೆ ತಾನ ಏ ಬಾಳನ್ನ ಕಲತೋ ಕುಂಠಲೆ ತಾನವ.
ಏ ಬಾಳಣ್ಣ ಕಲತೆ ಕುಂಟಲ ತನವ. ಏ ಬಾಳಣ್ಣ ಕಲತೆ ಕುಂಟಲ ತನವ.
ಏನು ಅಣ್ಣ, ಮಕ್ಕದ ಮೇಲೆ ಮೀಸಿ ಹೊತ್ತ ಗಂಡಸನಾಗಿ ಇಂಥ ಕುಂಟತನ ಕೆಲಸ ಮಾಡ್ಲಿಕ್ಕೆ ನಾಚಿಕೆ ಬಲ್ಲ ಈ ನಿನ್ನ ಜನ್ಮಕ್ಕೆ?
ನೋಡ್ ತಂಗಿ, ನಾಯನ ಮಾಡ್ಬೇಕಂತ ಮಾಡಿದವಲ್ಲ.
ಮನಸಾರ್ಲಿ.
ಮನಸಾರ ನಾ ಏನು ಮಾಡಿಲ್ಲ.
ಆಹಾ.
ಆದ್ರ ಅದು ಏನಾತ್ಪ ಅಂತಂದ್ರ ನಾವು ಮೂರು ಮಂದಿ ಗೆಳೆಯರ ಕೂಡ ಬೆಳಗಾವ್ದಾಗ ಸಾಲಿ ಕಲಿಯಾಕಿದ್ವಿ ತಂಗಿ.
ಸಾಲಿ ಕಲಿಯಕ ಇದ್ರಿ.
ಹಾ.
ಮುಂದೇನಾಯ್ತು?
ಅವರಿಬ್ರು ಪಾಸ್ ಆದ್ರ, ನಾ ಒಬ್ಬ ನಪಾಸ್ ಆದ್ನಿ.
ಹಾ ಹಾ. ನೀವೊಬ್ಬ ನಪಾಸಾದಿ.
ಹಾ.
ಅದಕ್ಕೆ ನೀವೇನ್ ಮಾಡಿದ್ರಿ?
ಅಲ್ಯಾರ ಏನು ಮಾಡೋದಪ್ಪ ಅಂತ ಹೇಳಿ ಹಂಗ ನಡ್ಕೊಂತ ಬಾಗೇವಾಡಿ ಬನ್ನಿ.
ಹಾ. ಬಂದ್ರಿ.
ಬಾಗೇವಾಡಿ ಅಗಸ್ಯಾಗ ಒಂದು ಚೀಟ್ ಬಿದ್ದಿತ್ತು ಅದ.
ಒಂದೇ ಒಂದ್ ಚೀಟಿ ಬಿದ್ದಿತ್ತು.
ಒಂದು ಚೀಟ್ ಬಿದ್ದಿತ್ತು ಅದಂಗ ಅದು ಏನು ಅಂತೇಳಿ ಬಿಚ್ಚಿ ನೋಡಿನಿ.
ಹಾ.
ಅದ್ರಾಗ ಬರೀ ಹರ್ಸೋದನ ಇತ್ತು ಅದ್ರಾಗ.
ಬರೀ ಹೊರಸುದ ಇತ್ತು.
ಹಾ.
ಹೋಗಿ ಹೋಗಿ ನಿನಗ ಸಿಗಬೇಕಾದ?
ನನಗ ಸಿಗಬೇಕಾದ್ರ ಅವನು ಅದು.
ಹಾ ಹಾ.
ಆಗ ಮತ್ತಿನ್ನ ಮತ್ತಿನ್ನ ಇಲ್ಲಿ ಅದನ್ನ ಓದೇನಪ್ಪ ಅಂದ್ರೆ ಅದಕ್ಕೆ ಮರ್ಯಾದೆ ಕೊಡ್ಬೇಕಂತ ಹೇಳಿ ಅಲ್ಲಿ ಒಂದು ಹರಿಸೇ ಬಾಣಿ ಬಾಳೆ.
ಕೇಳಿ ಆ ಚೀಟ್ ಸಿಕ್ಕ ಪೆಟ್ಟಿಗೆ
ಸೀಟ್ ಸಿಕ್ತು, ಅಲ್ಲಿ ಒಬ್ಬಾಕಿನ ಬಾಳೆ ಹರಿಸಿ ಬನ್ನಿ.
ಹಾ ಹಾ.
ಹಂಗ ನೆಟ್ಟಗ ಸಂಪಗಾಂಕ್ ಬನ್ನಿ ತಂಗಿ.
ಸಂಪಗಾಂವಕ್ಕೆ ಬಂದ್ರಿ.
ಕಲ್ಯಾದನ ಗುಡಿಯಾಗ ಕುಂತೀನಿ, ಅಟ್ ಹಸು ಆದಂಗ ಆತು.
ಹಸು ಆದಂಗಾಯ್ತು.
ಅಟ್ ಚಾರ ಕುಡಿಬೇಕಂತೇಳಿ ಮುಂದ್ಕೂತ್ ಹೋದಕ್ಕ ಅಲ್ಲಿ ಒಂದ್ ಚೀಟ್ ಅಂತದ ಬಿದ್ದಿತ್ತು.
ಅಲ್ಲೂ ಒಂದ್ ಚೀಟ್ ಅಂತದ ಬಿದ್ದಿತ್ತ.
ಹಾ.
ಅಲ್ಲಿ ಏನ್ ಮಾಡಿದ್ರಿ?
ಅಲ್ಲೇ ನೋಡಿ ಅದು ಸಂಪಗಾಂವ ಅಂದ್ರ ನಮಗ ಅಗ್ರಿ ಹತ್ತಿದ ಹಳ್ಳಿ.
ಅಗದಿ ಹತ್ತಿದಳ್ಳಿಲ್ಲ.
ಹಾ, ಮತ್ತೆ ಬಿಡಾಕ ಬರ್ದಂಗ ಆತೆ.
ಬರ್ದಂಗಾಯ್ತು.
ಮತ್ತ ಅಲ್ಲಿ ಒಂದು ಅದನ್ನ ಮಾಡೇ ಬಿಟ್ನಿ.
ಆ ತಗದ ಮಾಡೇ ಬಿಟ್ಟಿ.
ಅಲ್ಲಿ ಒಂದು ಮಾಡೇ ಬಿಟ್ನಿ.
ಹಾ ಹಾ.
ಹಂಗ ಚುಟ್ಟ ಸೇರ್ಕೊಂತ ಬೈಲೊಳಕ್ ಬನ್ನಿ.
ಬೈಲುಂಗ್ಲಿಗ್ ಬಂದ್ರಿ.
ಮುರುಗೋಡಗಿಸಿ ಬರೋದಕ್ಕ ನಿಂದ ಗಪ್ನ ನೆನಪಾಗಿ ಬಿಡ್ತಿ.
ನಂದ ಚಲೋ ಆಗೈತಿ ಬಿಡ್ ದಗದ್.
ಹಾ. ಇನ್ನ ಇದನ್ನೊಂದು ಸುದ್ದಿ ಮಾಡಿಬಿಟ್ರ
ಮೂರ್ ಅಕ್ಕವು ಮೆಟ್ಟಿಗೆ ಹೆಚ್ಚೆ ಬಿಟ್ರ ಆತು.
ಮೇಟ್ ಹಚ್ಬೇಕಂತ ಬನ್ನಿ.
ಬಂದ್ರಿ.
ಹ್ಮ್.
ಇರ್ಲಪ್ಪ, ಇದನ್ನೊಂದು ಬಾಳೆ ಮೆಟ್ಟಿಗೆ ಹೆಚ್ಚೆ ಹೋಗ್ಬಿಡ್ತೀಯಾ? ಇರ್ಲಪ್ಪ ಅಣ್ಣ, ಈ ಸದ್ಯ ನಮ್ಮ ಮನೆಗೆ ನೀವು ಬಂದಿರದ ಮೇಲೆ ಅಣ್ಣ ಹಂಗ ಹೋಗುದು ಬೇಡ. ನನ್ನ ಗಂಡ ಶಾಪುರಕ್ಕೆ ಹೋಗಿ ಮುತ್ತು ಹಚ್ಚಡ ಬೌಲಿ ತಂದರೆ ನಾನು ಕಿವಿಗೆ ಇಡಿಸ್ತೇನೆ, ಅಣ್ಣ ಇಟ್ಕೊಂಡು ಹೋಗ್ಬಿಡಪ್ಪ.
ನೋಡ್ ತಂಗಿ, ಬ್ಯಾಡ್ ಬಿಡುವ, ಕೈಯಾಗ ಕೊಟ್ಟು ಬಿಡ.
ಕೈಯಾಗ್ರಿ?
ಹ್ಮ್.
ಅಣ್ಣ ಕೈಯಲ್ಲಿ ಕೊಟ್ರೆ ಕರಿ ಹೋಗ್ಬಿಡ್ತೈತಿ ನೋಡಪ್ಪ.
ನೋಡಪ್ಪ, ಇಲ್ಲಿ ಯಾರದಾರಿ ಅಣ್ತಮ್ರ ಮೇಲೆ ಅಕ್ಕಂಗಾರ ಇಷ್ಟು ಕಾಜಿ?
ಯಾರೂ ಇಲ್ಲ.
ನಾ ಇಂಥ ಹಲ್ಕ ಕೆಲಸ ಮಾಡ್ರು ಮುತ್ತ ಹಚ್ಚಿದ ಬೌಲಿ ಕೊಡತಾಳ.
ಹೌದು. ಹೌದಪ್ಪ, ಮತ್ತ ಅಂದಲೇ ಮೂರ್ ನಾಲ್ಕು ಸಲ ಕರೆಸಿದ್ ನನ್ನ.
ಹಾ ಹ್ಞೂ ರೀ, ಅದಕ್ಕೆ ಹೇಳತ್ತ ನಾನು.
ಹ್ಮ್.
ಏನಿಲ್ಲ ತಂಗಿ, ಈ ಪದರ ಕಟ್ಬಿಡುವ ತಿರುವಾತ.
ಅಣ್ಣ ಅಲ್ಲಿ ಕೊಡುವಂತ ಮುತ್ತಲ್ಲ ಅಣ್ಣ, ಸ್ವತಃ ಕಿವ್ಯಾಗ ಇಡಿಸ್ತ ನೋಡಪ್ಪ.
ನೋಡಪ್ಪ, ಏನ್ ದೊಡ್ಡ ಕಾಜಿ ಬಿಡು ನಮ್ಮ ತಂಗಿ.
ಹ್ಮ್.
ಆಗ್ಲಿ ತಂಗಿ, ಏನ್ ನೋಡುವ ಮತ್ತೆ?
ಮತ್ತೆ ನೋಡ್ಲಿ.
ಅಲ್ಲ, ಚಂದಾಗಿ ಇಡಿಸ್ಬೇಕು ಮತ್ತೆ, ಎತ್ತರ ಜಗ್ಗ್ಯಾಡಿ ಕಿವ್ಯಾಗದ ಕಿವಿ ಪಾಯಿ ಹರಿದಿ ಅಂತ.
ಅಂದ ಕಿವ್ಯಾಗ ಒಂದ್ ದಾಳಿಲ್ಲ. ಹಿಂಗನ ಹಾಗೇನಿಲ್ಲ ನೋಡಪ್ಪ, ನೀನು ಸಣ್ಣ ಬಾಲಕ್ಕಿದ್ದಾಗ ತಂದೆ ತಾಯಿ ಏನ ಕಿವಿ ಚುಂಚು ದಾಳ ಮಾಡ್ಯಾರಲ್ಲ, ಆ ದಾಳ ನೋಡಿ ಇಡಿಸ್ತೀನಿ, ಇಟ್ಕೊಂಡು ಹೋಗಿಬಿಡಪ್ಪ.
ಹ್ಮ್ ಹಾ ತಂಗಿ. ಆಗ್ಲಿ ತಂಗಿ, ಇಡ್ಸುವಂತಳ ಆಗುವ.
ಅಣ್ಣ ಇಡಿಸ್ಲಿ ಅಣ್ಣ, ಹಾಗಾದ್ರೆ ಕೊಡ್ರಿ.
ಹಾ, ಇಡಿಸ್ ತಂಗಿ.
ಆತ್ ಬಿಟ್ ತಂಗಿ, ಗೊತ್ತಾತೆ.
ಗೊತ್ತಾತ್ರಿ?
ಹಾ ಗೊತ್ತಾತ್ ನೋಡ್ ತಂಗಿ.
ನಾ ಕಿವಿಯಾಗಿ ಇಡಿಸಿದ್ದು ನಿಮ್ದಾಯ್ತು.
ಹಾ ತಂಗಿ.
ನಿಮ್ಮನ್ನ ಕಳಿಸಿರಲ್ಲ, ಅವರಿಗೊಂದು ಸ್ವಲ್ಪ ನಾ ಪಳಾರ್ ಕೊಡ್ತೇನೆ, ತಲೆ ಬಾಗಿಸಿ ಉಡೆ ಮುಂದೆ ಮಾಡಿ ಪಳಾರ್ ತೋಡ್ರಿ.
ಹಾ ತಂಗಿ. ಆಲ್ ತಂಗಿ ಕೊಡುವಂತಳ ಅವ.
ಅಣ್ಣ ನಾನು ನಿಮಗೆ ಎಷ್ಟು ಕೊಟ್ಟೆನಂದ್ರೆ ಆರು ಮೂರು ಒಂಬತ್ತುವರೆ, ಆರು ಮೂರು ಒಂಬತ್ತುವರೆ ಒಳಗೆ ಬೇರೆ ಮ್ಯಾಗಿನವರಿ ನಿಮಗೆ ಒಂಬತ್ತೆಲ್ಲ ನಿಮ್ಮ ಜೀವದ ಗೆಳೆಯ ಸಂಖ್ಯಾಗ.
ಹಾ ತಂಗಿ.
ನಾನು ಎಷ್ಟು ಮಾಡಿ ತೋರಿಸಿನಲ್ಲ, ಒಂಬತ್ತಕ್ಕೆ ಹದಿನೆಂಟು ಮಾಡಿ ಕೊಡ್ರಿ.
ನೋಡ್ ತಂಗಿ,
ಹಾ
ನೀನು ಅಣ್ಣ ಅಂತೇಳಿ ಇಷ್ಟ ಮಾಡಿ ತೋರಿಸಿದಿ, ಮರ್ಜಿ ಕಾಯ್ದ್ನಿ.
ಮರ್ಜಿ ಕದನ್ರಿ. ಹಾ ಹಾ.
ಆ ಸಂಗ್ಯಾ ನನಗೇನ ಹಿಂದ್ ಹಿತ್ತಲ್ ಕೈತಾವಲ್ಲ, ಮುಂದೆ ಮುಚ್ಚಿ ಬಾಲ್ ಕೈತಾವಲ್ಲ.
ಅಲ್ಲ ಹಾ ಹಾ.
ಗೆಳೆಯಾರ ಖರೆ, ಗಾಳ್ಯಪ್ಪ ಧೂಳ್ಯಪ್ಪ ಬಟ ಬೈಲ ಸಂಬಂಧ ಇಲ್ಲ ಇಲ್ಲ.
ಗಾಳ್ಯಪ್ಪ ದುಳ್ಯಪ್ಪ ಒಟ್ಟ ಒಂದಕ್ಕೊಂದು ಸಂಬಂಧ ಇಲ್ಲ. ಹಾ ಹಾ.
ಆದ್ರ ನಾ ಯಾರ್ದಾಗ ಏನು ಮಾಡ್ತಾನೋ ಗೊತ್ತೇ ಇಲ್ಲ.
ಹೆಚ್ಚು ಹೌದು, ಹೆಂಗ್ ಗೊತ್ತಾಗ್ಬೇಕ್ರಿ?
ತಂಗಿ ನಿನಕಿಂತ ನೂರು ಪಟ್ಟು ಹೆಚ್ಚು ಮಾಡಿ ತೋರಿಸ್ತಾನ ಹೋಗ ತಂಗಿ ಅವಾಗ.
ಹಾ ಕೊಡ್ತೀರಿ?
ಹಾ ಕೊಡ್ತಾನ ತಂಗಿ.
ನೋಡುವಣ್ಣ, ನನಗಿಂತ ಒಂಬತ್ತು ನೀವು ಹದಿನೆಂಟು ಮಾಡಿ ಕೊಡ್ತಾನಂದ್ರೆ ನಮ್ಮಂತ ಒಂದ ಹೆಣ್ಣು ಮಕ್ಕಳ ಸುದ್ದಿ ನಿಮ್ಮ ಮುಂದೆ ತೆಗೆದಿರಬಾರ್ದ.
ಹಾ ಹೌದು ತಂಗಿ ಅದ.
ನಮ್ಮಂತ ಹೆಣ್ಣು ಮಕ್ಕಳ ಅವ್ರ ಎದುರುಗಡೆ ಬಂದ್ರೆ ಕಣ್ಣೆತ್ತಿ ಎಲ್ಲಿ ನೋಡಿರ್ಬಾರ್ದ.
ಹಾ ಹಂಗ ಮಾಡ ಅವನ.
ಹಂಗ ಕೊಡ್ತೀರಿ ಅಣ್ಣ?
ಹಾ ಕೊಡ್ತಾನ ತಂಗಿ.
ಪಳಾರ ಗಂಟು ಹಾಕ್ರಿ, ನಡಕ್ ಯಾರ ಬೇಡಿದ್ರ ಕೊಟ್ಟಿ ಹೊಳ್ಳಿ ಕೆಟ್ಟಿ ಯಾರಿಗೆ ಕೊಡಬೇಡ, ಕೆಡಲಿಕ್ಕೆ ಹೋಗಬೇಡ್ರಿ.
ಆಯ್ತು ತಂಗಿ. ಇಲ್ಲ ತಂಗಿ, ಇಲ್ಲ ಇಲ್ಲ ತಂಗಿ. ಆಯ್ತು ಆಯ್ತು ತಂಗಿ.
ಅಣ್ಣ ಹೇಳ್ತೀನಿ ಕೇಳ್ರಿ.
ನೀ ಏನ್ರ ಹೇಳಂತಳ ಅವ.
ಆ ಪ್ರೀತಿಯು ಆಹಾ ಪ್ರೇಮವಾ ಜೀವನ ಜೀವನ ನನ್ನ ಪ್ರೇಮ ನಿನ್ನ ಪ್ರೀತಿ ಎಂದು ಮರೆಯಲಾರೆ.
ಪ್ರೀತಿಯು ಪ್ರೇಮವಾ ಜೀವದ ಜೀವನ, ನಮ್ಮ ಪ್ರೇಮ ನಮ್ಮ ಪ್ರೀತಿ ಎಂದು ಮರೆಯಲಾರದು.
ಆ ಪ್ರೀತಿಯು ಪ್ರೇಮವಾ ಜೀವನ ಜೀವನ ನನ್ನ ಪ್ರೇಮ ನಿನ್ನ ಪ್ರೀತಿ ಎಂದು ಮರೆಯಲಾರೆ. ಅಣ್ಣ ಕೇಳ್ರಿ.
ಆ ಮೊದಲನ ನೋಟಕ್ಕೆ ನಿನಗೆ ಸೋತು ಹೋದೆ ಚಿನ್ನ,
ನೋಟಕ್ಕೆ ನಿನಗೆ ಸೋತು ಹೋದೆ ಚಿನ್ನ,
ಸೂರ್ಯನ ಕಿರಣದ ಬಣ್ಣ ನಿನ್ನ ಮೈಯವರನ,
ಸೂರ್ಯನ ಕಿರಣದ ಬಣ್ಣ ನಿನ್ನ ಮೈಯ ವರ್ಣ,
ನಲ್ಲೇ ನಲ್ಲ ನೀನೇ ಪ್ರಾಣ ಎಂದಿಗೂ ಅಲ್ಲ.
ಏ ನನ್ನ ಜೀವ ನೀನೇ ಪ್ರಾಣ ಎಂದಿಗೂ.
ಓ ನಲ್ಲ ನಲ್ಲ ನೀನೇ ಪ್ರಾಣ ಎಂದಿಗೂ.
ಓ ಪ್ರೀತಿಯು ಪ್ರೇಮವ ಜೀವದ ಜೀವನ, ನಮ್ಮ ಪ್ರೇಮ ನಮ್ಮ ಪ್ರೀತಿ ಎಂದು ಮರೆಯಲಾರದ.
ಸೂರ್ಯನ ಕಿರಣದ ಬಣ್ಣ ನಿನ್ನ ಮೈಯವರನ,
ಸೂರ್ಯನ ಕಿರಣದ ಬಣ್ಣ ನಿನ್ನ ಮೈಯ ವರ್ಣ,
ಏ ಮೊದಲನ ನೋಟಕ್ಕೆ ನಿನಗೆ ಆ ಸೋತು ಹೋದಿ ಚಿನ್ನ,
ಮೊದಲನೇ ನೋಟಕ್ಕೆ ನಿನಗೆ ಆ ಸೋತು ಹೋದೆ ಚಿನ್ನ.
ನಲ್ಲೇ ನಲ್ಲ ನೀನೇ ಪ್ರಾಣ ಎಂದಿಗೂ.
ಓ ನನ್ನ ನಲ್ಲ ನೀನೇ ಪ್ರಾಣ ಎಂದಿಗೂ.
ಓ ನಲ್ಲೇ ನಲ್ಲ ನೀನ ಪ್ರಾಣ ಎಂದಿಗೂ ಪ್ರೀತಿ.
ಓ ಪ್ರೀತಿಯು ಪ್ರೇಮವ ಜೀವದ ಜೀವನ, ನಮ್ಮ ಪ್ರೇಮ ನಮ್ಮ ಪ್ರೀತಿ ಎಂದು ಮರೆಯಲಾರದು.
ಅಣ್ಣ ಪಳಾರ್ ಗಂಟೆ ಬಿದ್ದುರಿ,
ಹಾ ತಂಗಿ, ಹಾ ತಂಗಿ, ಗಂಟು ಹಾಕಿ ನೋಡುವ.
ಆಗ್ಲೇ ನಾ ಇನ್ನು ಮೇಲೆ ಹೋಗಿ ಬರ್ತಿರಲ್ಲ ಅಣ್ಣ, ಹುಷಾರ್ಲೆ ಹೋಗಿ ಬರ್ರಿ ಅಣ್ಣ.
ಹಾ ಹೋಗಿ ಬರ್ತಾನೆ ತಂಗಿ. ಆಯ್ತು ತಂಗಿ, ನಮಸ್ಕಾರ ತಂಗಿ.
ನಮಸ್ಕಾರ ಅಣ್ಣ, ಟಾಟಾ ಅನ್ಲಿ
ಇನ್ನೊಂದು ಪದ,
ಏ ಮೂರೂರು ಏನು ಫೋನೇ ನಾಲ್ಕು ಹಾಕೊಂಡು ಟೈಮ್.
ಇನ್ನೊಂದು ಇನ್ನೊಂದು
ಹಂಗ ಕೊಡ್ತದ ಅನ್ನೋ.
ಅಣ್ಣ. ಹೇಳ್ತೀನಿ ಕೇಳ್ರಿ.
ತಂಗಿ ಏನಾದ್ರು ಬೇಗ ಹೇಳುತ್ತ ಆವ.
ಆ ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಪೋಜ್ ಕೊಟ್ಟಾಳು ಕೊಟ್ಟಾಳು, ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗ ಕಾಲಾಗೊಂದ ದಾರ ಕಟ್ಟಾನು. ನಮ್ಮ ಕಾಲೇಜ್ ಹುಡುಗ ಕಾಲಾಗೊಂದ ದಾರ ಕಟ್ಟಾನು.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು.
ಹೇಳ್ರಿ.
ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಏ ಚೂಡಿ ಕೊಟ್ಟಾಳು, ಕಣ್ಣ ಹೊಡೆದ ಕರಿತಾಳು. ಚೂಡಿ ಕೊಟ್ಟಾಳು, ಕಣ್ಣ ಹೊಡೆದ ಕರಿತಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ ಮನ್ನಿ ದೊಡ್ಡ ಗ್ಯಾಗ್ಯಾಳು. ನಮ್ಮ ಮಾವನ ಮಗಳ ನಿನ್ನಿಲ್ ಮನ್ನಿ ದೊಡ್ಡ ಗ್ಯಾಗ್ಯಾಳು.
ಚೂಡಿ ತೊಟ್ಟಾಳು ಕಣ್ಣ ಹೊಡೆದ ಕರಿತಾಳು, ಚೂಡಿ ತೊಟ್ಟಾಳು ಕಣ್ಣ ಹೊಡೆದ ಕರಿತಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ಒಂದೇ ದೊಡ್ಡ ಆಗ್ಯಾಳ. ನಮ್ಮ ಮಾವನ ಮಗಳ ನಿನ್ನೆ ಮೊನ್ನೆ ದೊಡ್ಡ ಆಗ್ಯಾಳ.
ಏ ಚೂಡಿ ಕೊಟ್ಟಾಳು, ಕಣ್ಣ ಹೊಡೆದ ಕರಿತಾಳು. ಚೂಡಿ ಕೊಟ್ಟಾಳು, ಕಣ್ಣ ಹೊಡೆದ ಕರಿತಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳೇ, ನಮ್ಮ ಮಾವನ ಮಗಳ ನಿನ್ನಿಲ್ ಮನ್ನಿ ದೊಡ್ಡ ಗ್ಯಾಗ್ಯಾಳು. ನಮ್ಮ ಮಾವನ ಮಗಳ ನಿನ್ನಿಲ್ ಮನ್ನಿ ದೊಡ್ಡ ಗ್ಯಾಗ್ಯಾಳು. ಏ ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಲ, ಕುಡ್ದ ಕುಡ್ದ ವಾಂತಿ ಮಾಡ್ಕೋ ತಂಗಿಯ ಮ್ಯಾಲ.
ಏ ಪ್ರೀತಿ ಪ್ರೇಮ ಎಲ್ಲ ಸೇರೆ ಬಾಟ್ಲಿಯ ಮ್ಯಾಲ, ಕುಡ್ದ ಕುಡ್ದ ವಾಂತಿ ಮಾಡ್ಕೊಂಡಂಗಿಯ ಮ್ಯಾಲ.
ಏ ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಲ, ಕುಡ್ದು ಕುಡ್ದು ವಾಂತಿ ಮಾಡ್ಕೋ ತಂಗಿಯ ಮ್ಯಾಲ. ಏ ನೀ ಮಾಡಿ ತಪ್ಪ, ನೀ ಮಾಡಿ ತಪ್ಪ, ನೀ ಮಾಡಿ ತಪ್ಪ ಹಾಕ್ಬ್ಯಾಡೋ ಗೆಳೆಯನ ಮ್ಯಾಲೆ. ನೀ ಮಾಡಿ ತಪ್ಪ ಹಾಕ್ಬ್ಯಾಡೋ ಗೆಳೆಯನ ಮ್ಯಾಲ.
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಅಣ್ಣ ಹೋಗಿ ಬರ್ತೀರಿ ಅಣ್ಣ, ಟಾಟಾ.
ಆ ತಂಗಿ ಹೋಗಿ ಬರ್ತಾನ ನೋಡುವ. ಬಾಯ್ ಬಾಯ್.
ಏನಪ್ಪ ನೀನು ಹೇಳು.